ನಮಸ್ಕಾರ. ಈ ವಾರದ ಹಾಡು ನೂರು ದೇವರನೆಲ್ಲ ನೂಕಾಚೆ ದೂರ, ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ. ಕುವೆಂಪುರವರು ರಚಿಸಿದಂತಹ ಈ ಗೀತೆ ಮತ್ತು ಅಶ್ವಥ್ ಅವರ ಸಂಗೀತ ಸಂಯೋಜನೆಯಲ್ಲಿ ಮೂಡಿಬಂದಂತಹ ಈ ಗೀತೆಯನ್ನು ಈ ವಾರ ನಾವು ಆರಿಸ್ಕೊಂಡಿದ್ದೇವೆ. ಆ ಹಾಡನ್ನು ಕೇಳೋಣ. ನೂರು ದೇವರನೆಲ್ಲ ನೂಕಾಚೆ ದೂರ, ನೂರು ದೇವರನೆಲ್ಲ ನೂಕಾಚೆ ದೂರ, ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ ಬಾರ ಬಾರ. ನೂರು ದೇವರನೆಲ್ಲ ನೂಕಾಚೆ ದೂರ. ಶತಮಾನಗಳು ಬರಿಯ ಜಡಶಿಲೆಯ ಪೂಜಿಸಾಯ್ತು, ಹಾವುಗಳಿಗೆ ಹಾಲೆರೆದು ಪೋಷಿಸಾಯ್ತು, ಬಿಸಿಲು ಮಳೆ ಗಾಳಿ ಬೆಂಕಿಯನ್ನೆಲ್ಲ ಬೇಡಿಯಾಯ್ತು, ದಾಸರನು ಪೂಜಿಸಿಯೇ ದಾಸ್ಯವಾಯ್ತು. ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ ಬಾರ ಬಾರ. ನೂರು ದೇವರನೆಲ್ಲ ನೂಕಾಚೆ ದೂರ, ನೂರು ದೇವರನೆಲ್ಲ ನೂಕಾಚೆ ದೂರ. ಗುಡಿಯೊಳಗೆ ಕಣ್ಮುಚ್ಚಿ ಬೆಚ್ಚಗಿರುವರನೆಲ್ಲ, ಭಕ್ತ ರಕ್ತವ ಹೀರಿ ಕೊಬ್ಬಿಹರನೆಲ್ಲ, ಘಂಟೆ ಜಾಗಟೆಗಳಿಂಬಡಿದು ಕುತ್ತಿಗೆ ಹಿಡಿದು ಕಡಲಡಿಗೆ ತಳ್ಳಿರೈ ಶಂಖದಿಂ ನುಡಿದು. ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ ಬಾರ ಬಾರ. ನೂರು ದೇವರನೆಲ್ಲ ನೂಕಾಚೆ ದೂರ, ನೂರು ದೇವರನೆಲ್ಲ ನೂಕಾಚೆ ದೂರ. ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ ಬಾರ ಬಾರ. ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ ಬಾರ ಬಾರ. ನೂರು ದೇವರನ್ನೆಲ್ಲ ಆಚೆಗೆ ನೂಕಿ ಭಾರತ ಮಾತೆಯನ್ನ ಪೂಜಿಸೋಣ ಬನ್ನಿ ಅಂಥೇಳಿ ಈ ನಾಡಿನ ಮಂದಿಗೆ ಕರೆ ಕೊಡುತ್ತಾರೆ ಕವಿ ಪುಟ್ಟಪ್ಪ, ಅಂತಂದ್ರೆ ನಮ್ಮೆಲ್ಲರ ಪ್ರೀತಿಯ ರಾಷ್ಟ್ರಕವಿ ಕುವೆಂಪು ಅವರು. ಈ ಹಾಡನ್ನ ಅರ್ಥ ಮಾಡಿಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅನರ್ಥವನ್ನೇ ಜಾಸ್ತಿ ಮಾಡಿಕೊಂಡಿದ್ದಾರೆ. ಕೇವಲ ಒಂದು ಸಾಲನ್ನ ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಭಾರ ಅನ್ನುವಂಥದ್ದನ್ನ ಬಿಟ್ಟು ನೂರು ದೇವರನ್ನೆಲ್ಲ ನೂಕಾಚೆ ದೂರ ಅಂತ ಹೇಳ್ತಾ ಕುವೆಂಪುರವರು ನಾಸ್ತಿಕರಾಗಿದ್ರು ಅಂತಲೂ ಕೆಲವರು ವಾದಿಸ್ತಾರೆ. ಆದರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕವಿ ಭಾರತ ಮಾತೆಯ ಮೇಲಿನ ಪ್ರೀತಿ, ಆಕೆಯ ಮೇಲಿನ ಭಕ್ತಿಯನ್ನ ಈ ಕವಿತೆಯಲ್ಲಿ ವ್ಯಕ್ತಪಡಿಸುವಂತಹ ರೀತಿ ಇದೆಯಲ್ಲ, ನಿಜಕ್ಕೂ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಸ್ವಾತಂತ್ರ್ಯ ಹೋರಾಟದ ಕಾವು ದೇಶದಲ್ಲೆಲ್ಲ ಮೂಡಿದಂತಹ ಸಂದರ್ಭದಲ್ಲಿ ಕನ್ನಡ ನಾಡು ಕೂಡ ಅದರ ಹೊರತಾಗಿಯೇ ನಿಂತಿರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಕವಿ ಕುವೆಂಪುರವರ ಪಾಂಚಜನ್ಯ ಕವನ ಸಂಕಲನ ಬಿಡುಗಡೆಯಾಗತ್ತೆ. ಆ ಕವನ ಸಂಕಲನದಲ್ಲಿ ಈ ಹಾಡನ್ನ ಬರೀತಾರೆ. ಅಷ್ಟು ಮಾತ್ರ ಅಲ್ಲ, ಈ ಹಾಡಿನ ಜೊತೆಗೆ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಮತ್ತು ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ ಅನ್ನುವಂತಹ ಕವಿತೆಗಳನ್ನು ಕವಿ ಪುಟ್ಟಪ್ಪನವರು ಬರೀತಾರೆ. ಆ ಘಳಿಗೆಯಲ್ಲಿ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ದೊಡ್ಡದಾದಂತಹ ಸಂಚಲನವನ್ನು ಸೃಷ್ಟಿಸಿ ಹೊಸ ಮೈಲಿಗಲ್ಲನ್ನು ಸ್ಥಾಪಿಸಿದಂತಹ ಈ ಹಾಡು ಅಲ್ಲಿವರೆಗೂ ಚಾಲ್ತಿಯಲ್ಲಿದ್ದ ಎಲ್ಲ ಸಂಪ್ರದಾಯ ರೂಢಿಗಳನ್ನು ಕಿತ್ತೆಸೆದು ಭಾರತ ಮಾತೆಯ ಸೇವೆಗೆ ನಾವೆಲ್ಲರೂ ಪಣ ತೊಡಬೇಕು ಅನ್ನುವಂತಹ ಕರೆಯನ್ನ ಕವಿ ಪುಟ್ಟಪ್ಪನವರು ವಿಶ್ವವಿದ್ಯಾನಿಲಯದ ಅಂಗಳದಲ್ಲಿ ನಿಂತು ಅಲ್ಲಿದ್ದಂತಹ ಎಲ್ಲರಿಗೂ ನಾಡಿನ ಮಂದಿಗೂ ಸೇರಿಸಿ ಈ ಸಂದೇಶವನ್ನ ಕೊಡ್ತಾರೆ. ಮೈಸೂರಿನ ರಾಮಕೃಷ್ಣ ಆಶ್ರಮದಲ್ಲಿ ಓದಿ ಬೆಳೆದ ಕುವೆಂಪುರವರ ಮೇಲೆ ಸ್ವಾಮಿ ವಿವೇಕಾನಂದರ ಪ್ರಭಾವ ಬಹಳಷ್ಟಿದೆ. ಆ ಪ್ರಭಾವ ಈ ಕವಿತೆಯಲ್ಲೂ ಪ್ರತಿಫಲನಗೊಳ್ಳತ್ತೆ. ಹೇಗೆ ಅಂತೀರಾ? ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಈ ನಾಡಿಗೆ ಮುಕ್ತಿ ಸಿಗುವವರೆಗೂ ನಿಮ್ಮ ಎಲ್ಲ ದೇವ ದೇವಿಯರನ್ನ ಕಟ್ಟಿ ಅರಬ್ಬಿ ಸಮುದ್ರಕ್ಕೆ ಎಸೆದು ಬಿಡಿ, ನೀವೆಲ್ಲರೂ ದರಿದ್ರ ನಾರಾಯಣನ ಹಾಗೂ ತಾಯಿ ಭಾರತೀಯ ಸೇವೆಗೆ ನಿಂತು ಬಿಡಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಆ ಮಾತುಗಳ ಸಾಹಿತ್ಯ ರೂಪವೇ ಕುವೆಂಪುರವರ ಈ ಗೀತೆಗಳಲ್ಲಿ ನಾವು ಕಾಣಬಹುದು. ಸ್ವಾತಂತ್ರ್ಯ ಹೋರಾಟ ಕಾವೇರುತ್ತಿದ್ದಂತಹ ಕಾಲದಲ್ಲಿ ಸಾಹಿತ್ಯ ಲೋಕದಲ್ಲಿ ಹೊಸ ಹೊಸ ಬದಲಾವಣೆಗಳಾದವು. ಕವಿಗಳ ಮನಸ್ಸಿನಲ್ಲಿ ಮೂಡ್ತಿದ್ದಂತಹ ಸ್ವಾತಂತ್ರ್ಯದ ಚಿತ್ರಗಳು ಜನಸಾಮಾನ್ಯರ ಮನಸ್ಸಿನಲ್ಲಿ ನಾಟೋಕ್ಕೋಸ್ಕರ ಹೊಸ ಹೊಸ ಪದ್ಯಗಳನ್ನು ಬರೀಲಿಕ್ಕೆ ಶುರು ಮಾಡಿದ್ರು. ಅಂಥ ಒಂದು ಸಂಪ್ರದಾಯ ಕನ್ನಡ ಸಾಹಿತ್ಯಕ್ಕೂ ಸಮೂಹ ಸನ್ನಿಯಂತೆ ಬಂದು ಆವರಿಸ್ಕೊಳ್ಳುತ್ತೆ. ಬೇಂದ್ರೆ ಅಜ್ಜ ಇರುಳಿರುಳಳಿದು ದಿನ ದಿನ ಬೆಳಗಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂಥ ಪ್ರಶ್ನೆಯನ್ನ ಮಾರ್ಮಿಕವಾಗಿ ಕೇಳ್ತಾರೆ. ಆ ಮಾರ್ಮಿಕತೆಗೆ ಮನಸೋತಂತಹ ಬ್ರಿಟಿಷರು ಅವರನ್ನ ಮೂರು ತಿಂಗಳ ಕಾಲ ಜೈಲಲ್ಲಿಡ್ತಾರಂತೆ. ಅಷ್ಟು ಮಾತ್ರ ಅಲ್ಲ, ಸೇಡಿಯಾಪು ಕೃಷ್ಣ ಭಟ್ರು ಎಂದಿಗಯ್ಯ ಎಂದಿಗೆ ನಮ್ಮ ನಾಡ ಮಂದಿಗೆ ತಿಳಿವು ಹೊಳೆವುದೆಂದಿಗೆ ಅಂತ ಪ್ರಶ್ನೆ ಮಾಡ್ತಾರೆ. ಪಂಜೆ ಮಂಗೇಶರಾಯರಂತೂ ನಾಗರ ಹಾವೆ ಹಾವಳು ಹೂವೆ ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ ಅಂತ ಸೂಚ್ಯವಾಗಿ ಹೇಳಿ ಮಕ್ಕಳ ಬಾಯಲ್ಲೂ ಆ ಪದ್ಯಗಳನ್ನು ಹೇಳಿಸ್ತಾ ಹೇಳಿಸ್ತಾ ಜನಮಾನಸದಲ್ಲಿ ಬ್ರಿಟಿಷರು ಯಾರು, ಅವರು ಹೇಗೆ ಅನ್ನುವಂಥದ್ದನ್ನು ಬಿತ್ತುತ್ತಾ ಹೋಗ್ತಾರೆ. ಈ ರೀತಿಯಾದಂಥ ಹೊಸ ಬದಲಾವಣೆಯೊಂದು, ಹೊಸ ಕಾಲಘಟ್ಟವೊಂದು ನಮ್ಮ ಸಾಹಿತ್ಯ ಲೋಕದಲ್ಲಿ ಉದಯವಾಗುತ್ತೆ. ಇನ್ನು ಈ ಕವಿತೆಯ ಮೂಲ ಆಶಯಕ್ಕೆ ಬಂದಂಥ ಸಂದರ್ಭದಲ್ಲಿ ಕವಿ ಹಳೆಯ ಸಂಪ್ರದಾಯಗಳೆಲ್ಲವನ್ನ ಬದಿಗೊತ್ತಿ ಅದನ್ನ ಕಡಲಡಿಗೆ ತಳ್ಳಿರೈ ಅಂಥೇಳಿ ಕರೆ ಕೊಡ್ತಾ ಭಾರತಾಂಬೆಯನ್ನ, ಭಾರತ ಮಾತೆಯನ್ನ ದೇವಿ ಅಂಥೇಳಿ ಪೂಜೆ ಮಾಡಬೇಕು ಬನ್ನಿ ಅಂಥೇಳಿ ಕರೀತಾರೆ. ಇವತ್ತಿನ ಮಟ್ಟಿಗೆ ವಿವಿಧ ಮತ ಪಂಥಗಳನ್ನು ಒಪ್ಪಿಕೊಂಡಂತಹ ಬೇರೆ ಬೇರೆ ರೀತಿಯ ಜನಗಳು ಭಾರತ್ ಮಾತೆಗೆ ಜೈ ಅನ್ನೋದಕ್ಕೂ ಕೂಡ ಕಷ್ಟ ಅನ್ನುವಂತಹ ಪರಿಸ್ಥಿತಿಗೆ ತಲುಪ್ಕೊಂಡಿದ್ದಾರೆ. ಭಾರತ್ ಮಾತೆಗೆ ಜೈ ಅಂದ್ರೆ ಮಾತ್ರ ನಾವು ದೇಶಭಕ್ತರ ಅನ್ನುವಂತಹ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಅಂಥವ್ರೆ ಕುವೆಂಪುರವರು ಹೇಳಿದಂತಹ ಮಾತುಗಳನ್ನ ರಾಮಬಾಣವಾಗಿ ಸ್ವೀಕಾರ ಮಾಡಬೇಕು. ಶತಶತಮಾನಗಳ ಕಾಲ ದಾಸ್ಯದಲ್ಲಿ ಮುಳುಗೆದ್ದಂತಹ ಭಾರತದಲ್ಲಿ ಹೊಸ ಅಲೆಯೊಂದು ಸೃಷ್ಟಿಯಾಗ್ತಿದ್ದಂತಹ ಸಂದರ್ಭದಲ್ಲಿ ಕವಿ ಹಳೆಯ ರೂಢಿಗಳೆಲ್ಲವನ್ನ ಬದಿಗೊತ್ತಿ ಹೊಸದಾಗಿ ಪೂಜಿಸೋಣ ಬನ್ನಿ. ಈ ಶತಮಾನಗಳಲ್ಲಿ ಕಲ್ಲಿಗೆ ಪೂಜೆ ಮಾಡಿದ್ವಿ, ಹಾವುಗಳಿಗೆ ಹಾಲೆರೆದ್ವಿ, ಬಿಸಿಲು, ಮಳೆ, ಗಾಳಿ, ಬೆಂಕಿ ಎಲ್ಲದಕ್ಕೂ ಪೂಜೆ ಮಾಡಿದ್ವಿ. ದಾಸ್ಯವನ್ನ ಪೂಜೆ ಮಾಡ್ತಾ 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 ನಾವು ದಾಸರಾಗೋಗ್ಬಿಟ್ವಿ. ಅದೆಲ್ಲವನ್ನ ಸಮುದ್ರದ ಆಚೆಗೆ ಬಿಸಾಕಿ ಭಾರತಾಂಬೆಯನ್ನ ಪೂಜಿಸೋಣ, ಅದೇ ನಮ್ಮ ಮುಕ್ತಿಗೆ ಮಾರ್ಗ ಅನ್ನುವಂಥ ಸಂದೇಶವನ್ನ ಕೊಡ್ತಾರೆ. ಆ ಸಂದೇಶ ಸ್ವಾತಂತ್ರ್ಯ ಬಂದು ಎಪ್ಪತ್ತ್ಮೂರು ವರ್ಷಗಳ ನಂತರವೂ ಇವತ್ತಿಗೂ ನಮಗೆ ರೆಲೆವೆಂಟ್ ಅನ್ಸುತ್ತೆ. ಆ ರೀತಿಯಾದಂತಹ ಕವನವನ್ನು ಇವತ್ತು ನಾವು ಜ್ಞಾಪಕ ಮಾಡ್ಕೊಂಡಿದ್ದೇವೆ. ಕವಿ ವಿಭೂತಿಗೆ ನಮೋ, ಕೃತಿ ವಿಭೂತಿಗೆ ನಮೋ ಅಂತ ಹೇಳ್ತಾ ನಾವು ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಈ ಹಾಡು ಕೂಡ ಅಶ್ವತ್ಥರವರ ದನಿಯಲ್ಲಿ ಅತ್ಯಂತ ಸೊಗಸಾಗಿ ಮೂಡಿಬಂದಿದೆ. ಇದು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಲಭ್ಯವಿದೆ, ನೀವು ಕೂಡ ನೋಡಬಹುದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಧನ್ಯವಾದ.